ಶನಿವಾರ ರಾತ್ರಿ ಅಂದರೆ ಸಂಜೆ ಒಂದು ಸುಮಾರು 6:30ರಿಂದ 6:45 ಟೈಮಲ್ಲಿ ನಮ್ಮ ಪುಲಿಕೇಶಿನಗರ ಲಿಮಿಟ್ಸಲ್ಲಿ ಜೀವನಹಳ್ಳಿ ಅಂತ ಒಂದು ಸ್ಲಮ್ ಬರುತ್ತೆ. ಆ ಜೀವನಹಳ್ಳಿ ಸ್ಲಮ್ನಲ್ಲಿ ವಾಸ ಮಾಡುವಂಥ ಕೆಲವು ಹುಡುಗರು ಹೊಡೆದಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಭಾಳ ಮುಖ್ಯವಾಗಿ ವಿಘ್ನೇಶ್ ಅಲಿಯಾಸ್ ಅಪ್ಪು, ಇವನು ಜೀವನಹಳ್ಳಿ ನಿವಾಸಿ. ಇತ್ತೀಚೆಗೆ ಆ ಏರಿಯಾನ ಖಾಲಿ ಮಾಡಿ ಬಸವೇಶ್ವರ ನಗರ ಲಿಮಿಟ್ಸ್ನಲ್ಲಿ ಕುರುಬರಳ್ಳಿಯಲ್ಲಿ ಮನೆ ಮಾಡ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇದ್ದ. ಇವನಿಂದ ಇಲ್ಲಿ ಇದೇ ಜೀವನಹಳ್ಳಿ ಏರಿಯಾದಲ್ಲಿ ಇದ್ದಾಗ ಅದೇ ಜೀವನಹಳ್ಳಿ ಸ್ಲಮ್ನ ಹುಡುಗರಾದಂಥ ಅರುಣ್ ಕುಮಾರ್ ಮತ್ತು ಜಾನ್ ಜಾಕೋಬ್ ಇಬ್ಬರಿಗೆ ಸುಮ್ಮನೆ ಅವರು ಮನೆ ಮುಂದೆ ನಿಂತಿರ್ಬೇಕಾದ್ರೆ ಜಗಳ ತೆಗೆದು ಅವ್ರಿಗೆ ಅಸಾಲ್ಟ್ ಮಾಡಿರ್ತಾನೆ. ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿರುತ್ತೆ. ಸೊ ಅದಾದ ನಂತರ ಶನಿವಾರ ಸಾಯಂಕಾಲ ಮಧ್ಯಾಹ್ನ ಮನೆ ಹತ್ರ ಹೋಗಿ ಮತ್ತೆ ಅವ್ರ ಮೇಲೆ ಕಾಲು ಕೆರ್ಕೊಂಡು ಜಗಳ ಮಾಡಿದ್ದಾನೆ. ಸೊ ಜಗಳ ಮಾಡಿ ಅವನು ಹೊರಟೋಗಿರ್ತಾನೆ. ಮತ್ತೆ ಸಾಯಂಕಾಲ ಅವರು railway track, Jeevanahalli railway track ಏನಿದೆ, ಆ ರೈಲ್ವೆ ಟ್ರ್ಯಾಕ್ ಹತ್ರ ಈ ಡಿಸೀಸ್ಡ್ ವಿಘ್ನೇಶ್ ಅಲಿಯಾಸ್ ಅಪ್ಪು ಮತ್ತು ಅವನ ಸ್ನೇಹಿತರೆಲ್ಲ ಇರಬೇಕಾದ್ರೆ ಈ ಅರುಣ್ ಕುಮಾರ್, ಜಾನ್ ಜಾಕೋಬ್ ಮತ್ತು ಹ್ಯಾಂಡ್ರೀಸು, ಪ್ರಶಾಂತ್ ಮತ್ತು ಸಂಜೀವ್, ಈ ಅರುಣ್ ಕುಮಾರ್ ಸ್ನೇಹಿತರು ಮತ್ತು ಜಾನ್ ಜಾಕೋಬ್ ಸ್ನೇಹಿತರು ಅಲ್ಲಿ ಮುಖಾಮುಖಿ ಆದಾಗ ಗಲಾಟೆ ಆಗಿದೆ. ಗಲಾಟೆ ಆದಾಗ ಇವನು ವಿಘ್ನೇಶ್ ಹತ್ರ ಒಂದು ಅರ್ಥವಾದ ಆಯುಧ ಇರುತ್ತೆ. ಅದೇ ಆಯುಧನ ತಗೊಂಡು ಅವನಿಗೆ ಇವರು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿದಾಗ ಅವನು ಸ್ಪಾಟಲ್ಲಿ ತೀರ್ಕೊಂಡಿದ್ದಾನೆ. ಅದಾದ ನಂತರ ಅಲ್ಲಿ ನೈಬರ್ಸ್ ಕೆಲವರು 112ಗೆ ಫೋನ್ ಮಾಡಿ ನಮ್ಮವರು ಸ್ಪಾಟ್ ವಿಸಿಟ್ ಮಾಡಿ ನೋಡಿದಾಗ ಅವನು ತೀರ್ಕೊಂಡಿರ್ತಾನೆ. ಅದಾದಮೇಲೆ ನಾವು ಪ್ರಕರಣ ದಾಖಲು ಮಾಡಿಕೊಂಡು ಸೊ ಈ ಅರುಣ್ ಕುಮಾರ್ ಯಾರು ಮತ್ತು ಇವರು ಜಾನ್ ಜಾಕೋಬ್ ಯಾರು ಅಂತ ನಾವು ಪತ್ತೆ ಹಚ್ಚಿದಾಗ ಅದೇ ಇವರೆಲ್ಲ ನೈಬರ್ಸ್ ಇರ್ತಾರೆ. ಸುಮ್ಮನೆ ವೈಯಕ್ತಿಕ ಕಾರಣಕ್ಕೆ, ಬೇರೆ ಯಾವುದೇ ಉದ್ದೇಶ ಇಲ್ಲ, ವೈಯಕ್ತಿಕ ಕಾರಣಕ್ಕೆ ಹೊಡೆದಾಟ ಮಾಡಿಕೊಂಡು ಸೊ ಒಂದು ಇದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಹಾಗಾಗಿ ಈ 4 ಜನ ಏನಿದ್ದಾರೆ, ಆ 4 ಜನನ, ಸಾರಿ 5 ಜನನ, ಸಂಜೀವ್ ಅಂತ ಇನ್ನೊಂದು ಹುಡುಗನ ಕೂಡ ಅರೆಸ್ಟ್ ಮಾಡಿದ್ವಿ. ಈ ಏನು ಈ ಅರೆಸ್ಟ್ ಅಕ್ಯೂಸ್ಡ್ ಇದ್ದಾರೆ, ಇವ್ರ ಮೇಲೆ ಯಾವುದೇ ಆದಂಥ ಹಿಂದೆ ಯಾವುದೇ ಪ್ರಕರಣ ದಾಖಲಾಗಿರೋದಿಲ್ಲ. ಅವರೆಲ್ಲ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ತಾರೆ. ಕೆಲವರು ಬ್ಲಿಂಕಲ್ಲಿ ಒಂದು ಒಂದು ಹುಡುಗ ಸಪ್ಲೈಯರ್ ಕೆಲಸ ಮಾಡ್ತಿರ್ತಾನೆ. ಇನ್ನೊಬ್ಬ ಒಂದು ಕ್ಲಬ್ಬಲ್ಲಿ ಸ್ನೂಕರ್ ಇದರಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿರ್ತಾನೆ, ಒಂದು ರಿಜಿಸ್ಟರ್ಡ್ ಇದರಲ್ಲಿ ಜಯನಗರದಲ್ಲಿ. ಸೊ ಹಾಗಾಗಿ ಇವರೆಲ್ಲ ಒಂದು ಇನ್ನೊಬ್ಬ ಟ್ಯಾಕ್ಸಿ ಡ್ರೈವರ್ ಇರ್ತಾನೆ. ಸೊ ಇವರೆಲ್ಲ ಇನ್ನೋಸೆಂಟ್. ಅವ್ರು ಎರಡನೇ ಸರಿ, ಮೊದಲನೇ ಸರಿ ಗಲಾಟೆ ಮಾಡಿದಾಗ ಒಂದು ಪ್ರಕರಣ ಆಗಿರುತ್ತೆ, ಅದರಲ್ಲಿ ಕ್ರಮ ಆಗಿರುತ್ತೆ. ಅದಾದಮೇಲೆ ಎರಡನೇ ಸರಿ ಸುಮ್ಮನೆ ಕಾಲು ಕರ್ಕೊಂಡು ಜಗಳ ಬಂದಾಗ ಇವ್ರದ್ದು ಬೇಸತ್ತು ಸೊ ಅದು ವಿಕೋಪಕ್ಕೆ ಹೋಗಿ ಅದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಈಗ ಮಾಹಿತಿ ಬರುತ್ತೆ ಒಂದು ಕಿಡ್ನಾಪ್ ಆಗಿದೆ ಅಂತ. ಸೊ ಅವನು ಯಾರು ಓಯೋ ರೂಮ್ ಹುಡುಗ ಬಂದು ಕಂಪ್ಲೇಂಟ್ ಕೊಡ್ತಾನೆ, ನನ್ನ ಜೊತೆ ಇದ್ದು ಊಟಕ್ಕೆ ಹೋಗಿದ್ವಿ, ಈ ಥರ ಕಿಡ್ನಾಪ್ ಆಗಿದೆ ಅಂತ. ನಮ್ಮವ್ರು ಇಮಿಡಿಯೇಟ್ ಅಲ್ಲಿ CCTVನ ಪರಿಶೀಲನೆ ಮಾಡಿದಾಗ ಯಾರೋ 4-5 ಜನ ಕರ್ಕೊಂಡು ಹೋಗೋದು ಗೊತ್ತಾಗುತ್ತೆ. ಆ ವೆಹಿಕಲ್ ನಂಬರ್ನ ಟ್ರೇಸ್ ಮಾಡಿದಾಗ ಅದು ತೆಲಂಗಾಣಕ್ಕೆ ಗೊತ್ತಾಗುತ್ತೆ. ಸೊ ನಮ್ಮ ಅವರು ಆ RC book ತಗೊಂಡು ಅಲ್ಲಿದ್ದಂಥ ವೆರಿಫಿಕೇಶನ್ ಮಾಡಿದಾಗ ಸೊ ನಾವು ಟೆಕ್ನಿಕಲ್ ಇದರಲ್ಲಿ ಅವು ಐಡೆಂಟಿಫೈ ಆಗ್ತಾರೆ ಯಾರು ಕರ್ಕೊಂಡು ಹೋಗಿರ್ಬೋದು ಅಂತ. ಮೊದಲು ನಮ್ಮವ್ರು ಅಂದ್ಕೊಂಡಿರ್ತಾರೆ. ಇವನ್ ಮನೇನ ಹೋಗಿ ಸರ್ಚ್ ಮಾಡಿದಾಗ ಇವನ್ ಮನೇಲಿ ಭಾಳಷ್ಟು ಇವನ್ ಮೇಲೆ ರಿಜಿಸ್ಟರ್ ಆದಂಥ ಪ್ರಕರಣಗಳಿರ್ತಾವೆ, ಚೀಟಿಂಗ್ ಕೇಸಸ್, ಭಾಳಷ್ಟು ಜನಕ್ಕೆ ದುಡ್ಡು ಕೊಡಬೇಕಾಗಿರುತ್ತೆ. ಸೊ ಅದು ಯಾವಾಗ ನಾವು ಆ FIRs ಎಲ್ಲ ಅವ್ನ ರೂಮಲ್ಲಿ ಸಿಗುತ್ತೋ, ಮೋಸ್ಟ್ಲಿ ಯಾರೋ ಇವನನ್ನ ಪೊಲೀಸ್ನವ್ರು ತೊಗೊಂಡು ಹೋಗಿರ್ಬೋದು, ತೆಲಂಗಾಣ ಪೊಲೀಸ್ನವರು, ಕ್ರೈಮ್ ಬ್ರಾಂಚ್ ಅವರು ಅನ್ಕೊಂಡಿರ್ತೀವಿ. ಸೆಕೆಂಡ್ ಡೇ ಆದ್ಮೇಲೆ ಗೊತ್ತಾಗುತ್ತೆ, ಇಲ್ಲ ಇದು ಪೊಲೀಸ್ ನಾವು ವೆರಿಫೈ ಮಾಡ್ತೀವಿ, ತೆಲಂಗಾಣ ಹೈದರಾಬಾದ್ನಲ್ಲಿ ಯಾರೂ ತೊಗೊಂಡು ಹೋಗಿರೋದಿಲ್ಲ. ಸೊ ನೆಕ್ಸ್ಟ್ ಅದು ಮೊಬೈಲ್ ನಂಬರ್ ಆಧಾರದ ಮೇಲೆ ನಾವು ಅನಾಲಿಸಿಸ್ ಮಾಡ್ತಾ ಹೋದಾಗ ಸೊ ಇವನನ್ನ ಒಂದು 4-5 ಜನ ಬಂದು ಆ ತೆಲಂಗಾಣದಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಅದರಲ್ಲಿ ಕರ್ಕೊಂಡು ಹೋದೋದ್ರಲ್ಲಿ ಒಬ್ಬನಿಗೆ ಇವನು 1.5 ಕೋಟಿ ದುಡ್ಡು ಕೊಡಬೇಕು. ಸೊ ದುಡ್ಡು ವಾಪಸ್ ಕೊಡಿ ಅಂತ ಕೇಳೋದಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಬಟ್ ಅಲ್ಲಿ ಒಂದು ಫಾರ್ಮ್ ಹೌಸ್ ಅಲ್ಲಿ ಇಟ್ಟು ಕೂಡ ಹಾಕಿರ್ತಾರೆ. ಅಲ್ಲಿ ಯಾರು ಕಿಡ್ನಾಪ್ ಮಾಡಿದವರು ಇರಲ್ಲ, ಇಬ್ಬರು ಸೆಕ್ಯೂರಿಟಿನ ಇನ್ಚಾರ್ಜ್ ಹಾಕಿರ್ತಾರೆ. ಸೊ ನಮ್ಮವರು ಅವನ್ನ ರೆಸ್ಕ್ಯೂ ಮಾಡಿ ಆ ಸೆಕ್ಯೂರಿಟಿ ಅವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿ ತೊಗೊಂಡಿದ್ವಿ. ಈ ಯಾರು ಇವನ್ನ ಕರ್ಕೊಂಡು ಹೋದ್ರು ದುಡ್ಡು ಕೊಡ್ಬೇಕಾ, ಸಾಲ ಕೊಡಬೇಕಾಗಿದ್ದವ್ರು ಅವ್ರನ್ನ ಕೂಡ ಪತ್ತೆ ಹಚ್ತಾ ಇದ್ವಿ. ಸೊ ಹಾಗಾಗಿ ಇದು ಒಂಥರ kidnap out of financial transaction.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.